Welcome. ಇದೇನಿದು ಕಾಂಚನ, ನೀನಾಗಿಯೇ ನೀನು welcome ಮಾಡುತ್ತಿರುವೆಯಲ್ಲ? ಇದೇನು ಭೂಗತ ನಾರಿಯ ನಾಟಕವೋ ಅಥವಾ ನನಗೇನಾದರೂ ತರುತ್ತಿರುವ ಕಂಟಕವೋ?
ನಾನು ತಪ್ಪು ಮಾಡಿದ್ದೀನಿ. ಆ ತಪ್ಪಿನ ಅರಿವು ನನಗೇನಂತ ಗೊತ್ತಾಗಿದೆ ನೋಡು. ದಯವಿಟ್ಟು, I am really sorry. ನನ್ನ ತಪ್ಪನ್ನ ಕ್ಷಮಿಸ್ಬಿಡು.
ಛ! ಸಾರಿ. ಅಂದು ನೀನು ನನ್ನನ್ನು ಅವಾಚ್ಯ ಶಬ್ದಗಳಲ್ಲಿ ನಿಂದಿಸಿದಾಗ ಎಲ್ಲಿ ಹೋಯಿತು ಈ ನಿನ್ನ ಸಾರಿ? ನಿನ್ನ ಚಪ್ಪಲೆಯಿಂದ ನನ್ನ ಕೆನ್ನೆಗೆ ಕಪಾಳ ಮೋಕ್ಷ ಮಾಡುತ್ತೇನೆ ಎಂದಾಗ ಎಲ್ಲಿ ಹೋಯಿತೇ ಈ ನಿನ್ನ ಸಾರಿ? ಅಂದು ನೀ ನನಗೆ ಮಾಡಿದ ಅಪಮಾನಕ್ಕೆ ನಿನ್ನ ದೇಹದ ಇಂಚಿಂಚು ಭಾಗವನ್ನು ಮುಟ್ಟಿ ಅನುಭವಿಸಿದಾಗಲೇ ಏನೇ ನನ್ನ ಭುಗಿಲೆದ್ದ ಮನಸ್ಸಿಗೆ ನೆಮ್ಮದಿ.
ನೋಡು ಚಕ್ರವರ್ತಿ, ನಾನು ಬದಲಾಗಿದ್ದೀನಿ. ನನ್ನ ಮಾತು ಕೇಳು. ನಿನ್ನ ಸುಖ ಸಂತೋಷಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಬೇಕಾದ್ರೆ ನೀನು ಕೊನೆವರೆಗೂ ನೀನಿರೋ ತನಕ ನಿನಗೆ ದಾಸಿ ಆಗಾದ್ರೂ ಇರ್ತೀನಿ. ದಯವಿಟ್ಟು ನನ್ನ ಮಾತನ್ನ ನಂಬು.
ಬದಲಾವಣೆ ಯಾರಿಗಾಗಿ ಈ ಬದಲಾವಣೆ? ಏತಕ್ಕಾಗಿ ಈ ಬದಲಾವಣೆ? ಈ ಮದದುಂಬುದ ಚಕ್ರವರ್ತಿಗೆ ಕಾಮಸುಖ ಕೊಡಲೆಂದೇ ಬದಲಾಗಿ ಬಂದು ನಿಂತಿರುವೆಯ ಕಾಂಚನ?
ನೋಡು, ನನ್ ಮಾತು ಕೇಳು. ನಿನಗೇನಾದ್ರೂ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಿನ್ ಕೈಯಿಂದ ನನ್ನ ಕತ್ತಿಸಿ ಸಾಯಿಸ್ಬಿಡು. ಅವಾಗ್ಲಾದ್ರೂ ನಿನ್ಗೆ ನಂಬಿಕೆ ಅನ್ನೋದು ಗೊತ್ತಾಗುತ್ತೆ ತಾನೆ? ದಯವಿಟ್ಟು ನನ್ನ ನಂಬು.
ನಿಜ ಹೇಳುತ್ತಿರುವೆಯ Kanchana? Very good Kanchana, very good. ನಿನ್ನ ಮೇಲೆ ನನಗೀಗ ಸಂಪೂರ್ಣವಾಗಿ ನಂಬಿಕೆ ಬಂತು. ಅಂದ ಹಾಗೆ ಆ ವಿಜಯನ ಬಗ್ಗೆ ಏನು ಹೇಳುತ್ತೀಯ ನೀನು?
ನೋಡಿ, ಅದೊಂದು ದೊಡ್ಡ ಘಟನೆ. ಅವತ್ತು ನೀವು ಅಲ್ಲಿಂದ ಬಂದ ಮೇಲೆ ಆ ಪಾಪಿ ನನ್ನ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ನಾನು ಹೇಗಾದ್ರೂ ಮಾಡಿ ಓಡ್ ಬಂದ್ಬಿಟ್ಟೆ.
ಏನೋ ವಿಜಯ್! ನನ್ನ ಹುಡುಗಿಯ ಮೇಲೆ ಕಣ್ಣಾಕುವಷ್ಟು ಧೈರ್ಯ ಬಂತೇನೋ ಸ್ಕೌಂಡ್ರಲ್. ಸ್ವಲ್ಪ ದಿನಗಳಲ್ಲಿಯೇ ತೋರಿಸುವೆ ನಿನಗೆ ನನ್ನ ಖಾದರ್. ಆಮೇಲೆ ಮಾಡಿ ಮುಗಿಸುವೆ ಮರಡ.
ಭಯಂಕರ ಮಲ್ಲ.
ಹೌದು ಚಕ್ರವರ್ತಿ, ನಿನ್ನ ರೋಷ ಆವೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತಿದೆ. ಅದಕ್ಕೆ ಹೇಳೋದು, ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು. ಆದಷ್ಟು ಬೇಗ ನಿಮ್ಮ ಜಾಣತನದಿಂದ ಅವನಿಗೆ ಕೊನೆ ಗಾಣಿಸ್ಲೇಬೇಕು. ಅದಕ್ಕೋಸ್ಕರ ನಾನು ಅವನ ಜೊತೆ ಪ್ರೀತಿ ನಾಟಕ ಆಡ್ಬೋದಾ?
ವೆರಿ ಗುಡ್ ಕಾಂಚನ, ಹಾಗೆ ಮಾಡು.
ನಾನು ನೋಡ್ತಾನೆ ಇದ್ದೀನಿ, ಬಂದಾಗಿಂದ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ನನ್ನ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ. ಏನು ಹಾಗೆ ನಿಂತ್ಕೊಬಿಡ್ತೀರಾ?
ಕಾಂಚನ.
ಓ ಕಾಂಚನ.
ಏ ಕಾಂಚನ, ನೀನು ಸ್ವರ್ಗ ಸುಖ ಕೊಡುವ ಮಂದಾಕಿನಿ, ಘಮ ಗಮಿಸುವ ಸುವಾಸಿನಿ, ನೀನೇ ನನ್ನ ಹೃದಯದ ರಾಣಿ.
ಅಬ್ಬಬ್ಬಾ. ನಾನು ಇಲ್ಲಿವರೆಗೂ ನಿಮ್ಮನ್ನ ಬರೀ ಮಾತಿನ ಮಲ್ಲ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀವು ಕವಿನ ವರ್ಣನೆ ಮಾಡೋ ಕವಿರಾಜ ಅಂತ ಗೊತ್ತೇ ಇರ್ಲಿಲ್ಲ.
ಕಾಂಚನ, ಬರಬಾರದು ನಿನ್ನ ತುಟಿಯಿಂದ ನನ್ನ ತುಟಿಗೆ ಒಂದು ಸಿಹಿಯಾದ ಚುಂಬನ.